ನಮಸ್ಕಾರ ಫ್ರೆಂಡ್ಸ್, ಟೆಕ್ನಿಕ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಒಂದು ದೊಡ್ಡ ಶಾಕಿಂಗ್ ಸುದ್ದಿ ಇದೆ. ಈಗಾಗಲೇ ಯಾರಿಗೆಲ್ಲ ಮೊದಲು ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು, ಈಗೊಂದು ಎರಡು ಮೂರು ತಿಂಗಳಿಂದ ಬರ್ತಿಲ್ಲ ಅನ್ನೋರು ಒಮ್ಮೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಸದ್ದು ಸುದ್ದಿ ಇಲ್ಲದೆ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡಿತಾ ಇದ್ದಂಥ ಎರಡು ಲಕ್ಷ ಮಹಿಳಾ ಫಲಾನುಭವಿಗಳ ಅಪ್ಲಿಕೇಶನ್ಗಳನ್ನು ಕ್ಯಾನ್ಸಲ್ ಮಾಡಿದ ಸರ್ಕಾರ. ಈ ನಂಬರ್ಸ್ ಇನ್ನೂ ಜಾಸ್ತಿ ಆಗ್ಬೋದು. ಇದರ ಬಗ್ಗೆ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಫಿಲ್ಟರ್ ಮಾಡ್ತಾ ಇದೆ. ಯಾರೆಲ್ಲ G S T income tax ಕಟ್ತಾ ಇದ್ದಾರೆ ಅಂಥವರ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗುತ್ತೆ, ಇನ್ನು ಮುಂದೆ ಅವರಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ಸಿಗೋದಿಲ್ಲ ಅಂತ. ಈ ಬಗ್ಗೆ ಯಾರು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ರೋ ಗೊತ್ತಿಲ್ಲ, ಆದರೆ ಸರ್ಕಾರ ಮಾತ್ರ ಈಗ ಸೈಲೆಂಟಾಗಿ ಎರಡು ಲಕ್ಷ ಮಹಿಳೆಯರ ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದೆ. ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಅನೌನ್ಸ್ಮೆಂಟ್ ಆದಾಗ ಎಲ್ಲ ಮಹಿಳೆಯರಿಗೂ ಕೊಡ್ತೀವಿ ಅಂದರು. ಆಮೇಲೆ ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಯರಿಗೆ ಅಂತ ಅದನ್ನು ಬದಲಾಯಿಸಿದರು. ಇದು ನಿಮಗೆಲ್ಲ ಗೊತ್ತೇ ಇರುವಂಥದ್ದು. ಗೃಹಲಕ್ಷ್ಮಿ ಯೋಜನೆ ನಡೆಸೋಕೆ ತಿಂಗಳಿಗೆ ಎರಡೂವರೆಯಿಂದ ಮೂರು ಸಾವಿರ ಕೋಟಿ ರೂಪಾಯಿ ಹಣ ಬೇಕು. ಅದಕ್ಕಾಗಿಯೇ ಸರ್ಕಾರ ಈಗ ಅಪ್ಲಿಕೇಶನ್ಗಳ ಫಿಲ್ಟರ್ ಶುರು ಮಾಡಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆದಾಗ ಒಂದಷ್ಟು ಕಂಡೀಷನ್ ಇತ್ತು. ಅದರಲ್ಲೂ ಸರ್ಕಾರಿ ಕೆಲಸದಲ್ಲಿರುವಂಥ ಕುಟುಂಬದ ಮಹಿಳೆಯರು, ಹಾಗೆ I T returns, G S T ಕಟ್ತಾ ಇರುವಂಥ ಕುಟುಂಬದ ಮಹಿಳೆಯರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋ ಹಾಗೆ ಇಲ್ಲ ಅಂತ ಹೇಳಿತ್ತು ಸರ್ಕಾರ. ಆದರೂ ಹಲವು ಮಹಿಳೆಯರು ಅಪ್ಲಿಕೇಶನ್ ಹಾಕಿದರು. ಸರ್ಕಾರ ಅದನ್ನು ಪರಿಶೀಲನೆ ಮಾಡದೆ ಎಲ್ರಿಗೂ ಹಣ ಹಾಕ್ತಾ ಇತ್ತು. ಆಗ ಹಣ ಇತ್ತಲ್ಲ ಅದಕ್ಕೆ. ಆಮೇಲೆ ಯೋಜನೆ ನಡೆಸೋಕೆ ಹಣಕಾಸಿನ ಸಮಸ್ಯೆ ಶುರುವಾಯಿತು. ಹೇಗೆ ಈ ಒಂದು ಹಣಕಾಸಿನ ಭಾರವನ್ನು ಕಡಿಮೆ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಿದಾಗ ಈ ಐಡಿಯಾ ಬಂತು. ಸೊ ಜಿ ಎಸ್ ಟಿ ಮತ್ತು I T returns ಕಟ್ಟೋರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿರೋ ಬಗ್ಗೆ ಪತ್ತೆ ಮಾಡಿ ಈಗ ಸೈಲೆಂಟಾಗಿ ಅಂಥವರ ಅಪ್ಲಿಕೇಶನ್ಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೆ. ಈಗ ನಿಮ್ಮಲ್ಲಿ ಯಾರಿಗಾದರೂ ಎರಡು ಮೂರು ತಿಂಗಳಿಂದ ಗೃಹಲಕ್ಷ್ಮಿಯ ಎರಡು ಸಾವಿರ ಬಂದಿಲ್ಲ ಅಂತ ಆದರೆ ಒಮ್ಮೆ ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡಿಸಿ. ಈಗ ಏನಾಗಿದೆ ಅಂದರೆ I T G S T ಕಟ್ಟೋರ application cancel ಮಾಡೋ ಭರದಲ್ಲಿ ಪಾಪದವರ ಅಪ್ಲಿಕೇಶನ್ಗಳು ಕೂಡ ಕ್ಯಾನ್ಸಲ್ ಆಗಿದೆ. ಅವರ ಸ್ಟೇಟಸ್ ಚೆಕ್ ಮಾಡಿಸಿದಾಗ I T payers, G S T payers ಅಂತ ಬರ್ತಾ ಇದೆ. ಪಾಪ ಅಂಥ ಮಹಿಳೆಯರು ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ. ಈ ರೀತಿ ಏನಾದರೂ ಇದ್ದರೆ ಒಮ್ಮೆ ಸ್ಟೇಟಸ್ನ ಚೆಕ್ ಮಾಡಿಸಿ. G S T, I T payers ಅಂತ ಬಂದರೆ ನೀವು ಒಂದು ಮನವಿ ಪತ್ರವನ್ನು C D P O office ಅಂದರೆ ನಿಮ್ಮ ಹತ್ತಿರದ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಕೊಡಬೇಕು. ಆಗ ಅದನ್ನು ಚೆಕ್ ಮಾಡಿ ಅವರು ಒಂದು ಲೆಟರ್ ಕೊಡ್ತಾರೆ. ಅದರ ನಂತರ ನೀವು ಮತ್ತೆ ಅಪ್ಲಿಕೇಶನ್ ಹೊಸದಾಗಿ ನೀವು ಮತ್ತೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ.
ಇನ್ನು ಈ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಚೆಕ್ ಮಾಡೋದು ಮೊಬೈಲ್ನಲ್ಲಿ ಆಗೋದಿಲ್ಲ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಅಥವಾ ಸಿ ಎಸ್ ಸಿ ಸೆಂಟರ್ ಇರ್ತದಲ್ಲ, ಸೇವಾ ಕೇಂದ್ರಗಳು ಅಲ್ಲಿ, ಅಥವಾ ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಈ ಥರ ಸೆಂಟರ್ ಇರ್ತದಲ್ಲ, ಅಲ್ಲಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ನ ಚೆಕ್ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋದ್ರೆ ಅವರಲ್ಲಿ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ತಗೊಂಡೋದ್ರೆ ಅವರಲ್ಲಿ ಅದನ್ನು ಚೆಕ್ ಮಾಡಿ ನಿಮಗೆ ನಿಮ್ಮ ಸ್ಟೇಟಸ್ ಏನಿದೆ, ಗೃಹಲಕ್ಷ್ಮಿ ಸ್ಟೇಟಸ್ ಏನಿದೆ ಅಂತ ಅವ್ರು ನಿಮಗೆ ಹೇಳ್ತಾರೆ. ಇನ್ನು ವಾರ್ಷಿಕವಾಗಿ ನಿಮ್ಮ ಬ್ಯಾಂಕ್ನಲ್ಲಿ ಎಂಟು ಲಕ್ಷ ರೂಪಾಯಿ ಮತ್ತು ಅದಕ್ಕಿಂತ ಜಾಸ್ತಿ ಹಣಕಾಸಿನ ಟ್ರಾನ್ಸಾಕ್ಷನ್ ಆದರೆ ಆ ಕುಟುಂಬದ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಇದರ ಬಗ್ಗೆ ಸರ್ಕಾರ I T ಡಿಪಾರ್ಟ್ಮೆಂಟಿಂದ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ. ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಫಿಲ್ಟರಿಂಗ್ ಶುರುವಾಗಿದೆ. ಇದುವರೆಗೂ ಎರಡು ಲಕ್ಷ ಅಪ್ಲಿಕೇಶನ್ಗಳು ಕ್ಯಾನ್ಸಲ್ ಆಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ಮಾಹಿತಿಯ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.